ಸಮಿತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಯಾಕಂತ ಹೇಳಿದ್ರೆ ಅವರು ವಿಶ್ವ ಮಾನವರು ಏನು ಒಂದು ಈ ದೇಶಕ್ಕೆ ಒಂದು ಪ್ರಪಂಚದಲ್ಲೇ ಶ್ರೇಷ್ಠವಾದಂಥ ಒಂದು ಸಂವಿಧಾನ ಕೊಟ್ಟಂತ ವ್ಯಕ್ತಿಗೆ ಇವತ್ತು ಅವರು ಕೊಟ್ಟಂತ ಸಂವಿಧಾನದಿಂದ ಆಯ್ಕೆ ಮಾಡಿರೋರೇ ಇವತ್ತು ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಇದು ತುಂಬಾ ನವೀನ ಸಂಗತಿಯಾಗಿದೆ ಆದ್ದರಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡೋದೊಂದೇ ಏನು ಇವತ್ತು ದಲಿತರು ಏನಿದ್ದಾರೆ ಇವತ್ತು ನಮಗೆ ನಾವೇ ಚೀಮಾರಿ ಹಾಕ್ಕೊಳ್ತಕ್ಕಂಥ ಪರಿಸ್ಥಿತಿ ಉದ್ಭವ ಮಾಡ್ತಾ ಇದ್ದಾರೆ ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಹೆಸರು ಹಣಕೊಂಡು ಅಂಬೇಡ್ಕರ್ ಋಣದಲ್ಲಿರ್ತಕ್ಕಂಥವ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರ ಜೊತೆ ಸೇರಿಕೊಂಡು ಅವರೂ ಸಹ ಇವತ್ತು ಅಂಬೇಡ್ಕರ್ಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಇದನ್ನು ಬಿಟ್ಟು ಇವತ್ತು ಒಬ್ಬ ವಿಶ್ವ ಮಾನವನಿಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಪಕ್ಷಾತೀತವಾಗಿ ನೀವು ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಏನು ಅಂಬೇಡ್ಕರ್ ಅವ್ರಿಗೆ ಆಗಿರ್ತಕ್ಕಂಥ ಅವಮಾನನ ಸರಿಪಡಿಸ್ಬೇಕು ಅದಕ್ಕೆ ಮಾಡ್ತಕ್ಕಂಥ ಹೋರಾಟದಲ್ಲಿ ಪಾಲ್ಗೊಳ್ ಪಾಲ್ಗೊಳ್ಬೇಕಂತೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀವಿ ಅದೇ ರೀತಿ ಏನು ಇವತ್ತು ಚಿಂತಾಮಣಿ ನಗರದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನ ಏನು ಕರ್ನಾಟಕ ಸರ್ಕಾರ ಏನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಸಮಸ್ಯೆಯನ್ನು ಬಗೆಹರಿಸಬೇಕು ಇಲ್ಲವಾದ ಪಕ್ಷದಲ್ಲಿ ಇದು ಇನ್ನೂ ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧತೆಗಳು ಮಾಡ್ಕೊಳ್ತಾ ಇದ್ದೀವಿ ಯಾಕಂತ ಹೇಳಿದ್ರೆ ಇವತ್ತು ಅಂಬೇಡ್ಕರ್ ಅವರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನದ ಅಷ್ಟಿಷ್ಟಲ್ಲ ಇದು ಇಡೀ ದೇಶ ತಲೆ ತಗ್ಸ್ತಕ್ಕಂಥ ಕೆಲಸ ನೀವು ಮಾಡಿದ್ದೀರಾ ನಿಮಗೆ ಆ ಕುರ್ಚಿಯಲ್ಲಿ ಕುತ್ಕೊಳ್ಳೋದಕ್ಕೂ ಯೋಗ್ಯ ಇಲ್ಲ ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಸಮಸ್ಯೆ ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆ ಬದಲಿಸಬೇಕು ಇಲ್ಲವಾದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೇನು ಮಾಡ್ತೀವಿ ಅಂತ ತೋರಿಸ್ಕೊಳ್ಬೇಕಾಗುತ್ತೆ ಯಾಕಂತ ಹೇಳಿದ್ರೆ ನೀವು ನೂರ ಮೂವತ್ತಾರು ಸೀಟು ಗೆಲ್ಲಬೇಕಾದ್ರೆ ಇಡೀ ರಾಜ್ಯದ ಎಲ್ಲ ದಲಿತ ಸಂಘಟನೆಗಳು ಬಿ ಜೆ ಪಿನ ಕಿತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಂತ ನಿಮ್ಮ ಜೊತೆ ಜೊತೆಯಲ್ಲಿ ಕೆಲಸ ಮಾಡಿ ಇವತ್ತು ನಿಮ್ಮ ಸರ್ಕಾರನ ಅಧಿಕಾರಕ್ಕೆ ತರತಕ್ಕಂಥ ಪಾತ್ರ ವಹಿಸಿ ಇವತ್ತು ನೂರು ಮೂವತ್ತಾರು ಸೀಟ್ ಗೆಲ್ಲೋದಕ್ಕೆ ಪಾತ್ರ ವಹಿಸ್ತಕ್ಕಂಥ ನಮ್ಮ ದಲಿತ ಸಮುದಾಯನ ಕಡೆಗಣಿಸಬಾರ್ದು ಹಾಗಾಗಿ ಏನು ಇವತ್ತು ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲಾಡಳಿತ ಮತ್ತು ಚಿಂತಾಮಣಿ ತಾಲೂಕು ಆಡಳಿತ ಫುಲ್ಲು ಮಾಹಿತಿಗಳನ್ನು ಕೊಡ್ತಾ ಇದೆ ಹೈಕೋರ್ಟಲ್ಲಿ ಪಿ ಎಲ್ ಹಾಕಿರ್ತಾರೆ ಆದರೆ ಆ ಪಿ ಎಲ್ ಅಲ್ಲಿ ವಿಚಾರಣೆ ಮಾಡಿದಂಥ ಮುಖ್ಯ ನ್ಯಾಯಾಧೀಶರು ಅದನ್ನು ಡಿಸ್ಮಿಸ್ ಮಾಡಿದ್ದಾರೆ ಆ ಕೇಸನ್ನು ವಜಾಗೊಳಿಸಿ ಏನು ಅಂಬೇಡ್ಕರ್ ಅವರಿಗೆ ಯಾವ ರೀತಿ ನೀವು ಇದು ಮಾಡಬೇಕಂತ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಆದೇಶ ಮಾಡಿದ್ದಾರೆ ಅದನ್ನು ಇವತ್ತು ಈ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಆಡಳಿತ ಅದನ್ನು ತೆರವು ಮಾಡೋದಕ್ಕೆ ಆದೇಶ ಕೊಟ್ಬಿಟ್ಟಿದೆ ಅಂತೇಳ್ಬಿಟ್ಟು ಸುಳ್ಳು ಮಾಹಿತಿಗಳನ್ನು ಹೇಳಿ ಇವತ್ತು ಜನರನ್ನು ತೊಗ್ತಾ ಇದ್ದಾರೆ ಆದರೆ ರಾತ್ರೋರಾತ್ರಿ ತೆಗೀರಿ ನೀವು ಸ್ಟ್ಯಾಚ್ಯೂನ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಎಲ್ಲೂ ಆದೇಶ ಮಾಡಿಲ್ಲ ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಅರ್ಥ ಮಾಡ್ಕೋಬೇಕು ಮತ್ತು ಅದನ್ನು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ರಾತ್ರೋರಾತ್ರಿ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ತಹಶೀಲ್ದಾರ್ ಅವ್ರಿರ್ಬೋದು ನಿಮ್ಮ ನಗರಸಭೆ ಆಯುಕ್ತರಾಗಿರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಬಿ ಯು ಇರ್ಬೋದು ಇವೆಲ್ಲ ಸೇರಿಕೊಂಡು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಅವರೂ ಸಹ ಕಳ್ಳತನವಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವುಗೊಳಿಸಿ ಅವಮಾನ ಮಾಡಿದ್ದಾರೆ ಅವರ ಮೇಲೆ ಕಾನೂನು ರೀತಿಯಲ್ಲಿ ಪಿ ಒ ಎ ಏನಿದೆ ಅದರಲ್ಲಿ ಅವರ ಮೇಲೆ ಕೇಸ್ ಹಾಕಿಸಿ ಅವರನ್ನು ಸಸ್ಪೆಂಡ್ ಮಾಡಿ ಅವ್ರಿಗೆ ಜೈಲು ಕೆಲಸ ಕೆಲಸ ಮಾಡಬೇಕು ಇಲ್ಲವಾದ ಪಕ್ಷದಲ್ಲಿ ನಾವು ಕಾನೂನು ಹೋರಾಟವನ್ನು ನಡೆಸುತ್ತಾ ಇದ್ದೀವಿ ನಾವೇ ಪಿ ಸಿ ಆರ್ ಹಾಕಿ ಅವ್ರ ಮೇಲೆ ಪಿ ಒ ಎನ ಏನು ಕ್ಲೈಮ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದೇ ರೀತಿ ಏನು ಇವತ್ತು ಕೋರ್ಟು ಆದೇಶನ ಮುಂದಿಟ್ಕೊಂಡು ಅವರು ಮಾಡ್ತಾ ಇದ್ದಾರೆ ಇದು ಈ ತಾಲೂಕಿನ ಪ್ರತಿಯೊಬ್ಬ ಅಂಬೇಡ್ಕರ್ ಅಭಿಮಾನಿ ಮತ್ತು ಅನುಯಾಯಿಗಳು ಅರ್ಥ ಮಾಡಿಕೊಂಡು ಇವತ್ತು ಅವ್ರಿಗಾಗಿರ್ತಕ್ಕಂಥ ಅವಮಾನನ ಕಂಡಿಸೋದಿಕ್ಕೆ ಮನೆಗೊಬ್ಬರು ತೆರಳಿ ಬರಬೇಕಂತ ಈ ಸಂದರ್ಭದಲ್ಲಿ ಇಡೀ ತಾಲೂಕಿನ ಜನತೆಗೆ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತೀನಿ ದಲಿತರಾದಂಥ ನಮ್ಮವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಅಂಬೇಡ್ಕರ್ ಅವ್ರಿಗಾಗಿರ್ತಕ್ಕಂಥ ಅವಮಾನನ ಇವತ್ತು ಖಂಡಿಸಿ ಮತ್ತೆ ಅಲ್ಲಿ ಅಂಬೇಡ್ಕರ್ ಪುನರ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಹೋರಾಟ ಇದೆ ಅದಕ್ಕೆ ನೀವು ಸಹಕಾರ ಮಾಡಬೇಕಂತ ಮನವಿ ಮಾಡ್ತೀವಿ ಏನು ರಾತ್ರ ನಿನ್ನೆ ರಾತ್ರಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವುಗೊಳಿಸಿದ್ದಾರೆ ಅದನ್ನು ಸ್ಥಾಪನೆ ಮಾಡಬೇಕು ಅದು ಮಾಡದೆ ಅಂತ ಪಕ್ಷದಲ್ಲಿ ನಾವು ಅವ್ರು ಮಾಡಿರ್ತಕ್ಕಂಥ ಅವಮಾನದ ವಿರುದ್ಧ ನಾಳೆನೇ ಇಡೀ ಚಿಂತಾಮಣಿ ತಾಲೂಕನ್ನು ಬಂದ್ ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ ಆಗ ಧರ್ಮಾರ್ದ ಇದ್ದ ಪಕ್ಷದಲ್ಲಿ ತಾಲೂಕು ಬಂದೇ ಅಲ್ಲ ಇಡೀ ಜಿಲ್ಲೆನ ಬಂದ್ ಮಾಡೋದಕ್ಕೂ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧತೆ ತಮಗೆ ನಮಗೆ ಸಂಕ್ಷಿಪ್ತವಾಗಿ ಅಂಬೇಡ್ಕರ್ ವಿಚಾರಗಳನ್ನು ಅಂಬೇಡ್ಕರ್ ಮಾಡಿರ್ತಕ್ಕಂಥ ದ್ರೋಹವನ್ನು ಹೇಳಿದ್ದಾರೆ ಈಗ ಅಂಬೇಡ್ಕರ್ ನಿಜವಾದ ಅನ್ಯಾಯಿಗಳು ಯಾರು ಅಂದರೆ ಯಾರು ಅಂಬೇಡ್ಕರ್ ರಕ್ತ ಇರ್ತೀವೋ ಅವರೆಲ್ಲ ಇದನ್ನು ನಾನು ಖಂಡಿಸ್ತಾ ಏನು ಈ ಶಾಸಕರು ಈ ಜಿಲ್ಲಾಡಳಿತ ತಾಲೂಕು ಆಡಳಿತ ಏನು ಮಾಡಿದೆ ಈ ಶಾಸಕರ ರಾಜೀನಾಮೆಗೆ ಒತ್ತಾಯಿಸ ಮಾಡ್ತಾ ಮತ್ತೆ ಏನು ಕಾಂಗ್ರೆಸ್ ಸರ್ಕಾರ ಇದು ದೇಶದ ಪರವಾಗಿಲ್ಲ ದಿಸಲು ವಿರೋಧಿ ಆಗಿದೆ ಅಂಬೇಡ್ಕರ್ ವಿರೋಧಿ ಆಗಿದೆ ಅನ್ನೋದನ್ನು ಈಗಾಗಲೇ ರಾಜ್ಯದಲ್ಲಿ ಮಾಡಿರ್ತಕ್ಕಂಥ ಏನು ಕೊಡ್ತಾ ಇದೆಯೋ ಅದು ಅದು ಸಾಬೀತು ಮಾಡ್ತಾ ಇದೆ ಯಾಕಂದರೆ ಆವತ್ತು ಹತ್ತು ಹಿಂದೆ ಇಟ್ಟವನು ಇಡಲಿ ಅವನು ಆ ಅನಾಮಿಕ ಅವನ ಯೋಗ್ಯತೆ ಇಲ್ಲ ಅವನ ವಿರೋಧಿ ಇದು ರಾಜ್ಯವರು ರಾಜವರು ಯಾರು ರಾತ್ರಿ ತೆಗೆದವ್ರು ಯಾರು ಹಿಡಿದು ಕೊಟ್ಟರು ಅಧಿಕಾರ ಯಾರು ಕೊಟ್ಟರು ಯಾವ ಕೋರ್ಟು ಆಜ್ಞೆ ಇದೆ ಇದು ತಂದು ಇದು ಕೆಲಸ ವಿರೋಧಿ ನೀತಿಯನ್ನು ಅಂಬೇಡ್ಕರ್ ವಿರೋಧಿ ನೀತಿಯನ್ನು ಅನ್ಸುತ್ತಾರೆ ಇಂಥವರು ಶಾಸಕರಾಗಿ ಮಿನಿಸ್ಟ್ರಾಗಿ ಈ ಜಿಲ್ಲೆಯಲ್ಲಿ ಈ ರಾಜ್ಯ ಮುಂದುವರಿ ಸಾಧ್ಯ ಇಲ್ಲ ಇನ್ಮೇಲೆ ದೇಶದ ಯಾರೇ ಸಹೈತ ಆ ಅಂಬೇಡ್ಕರ್ ಶಾ ಆಸನ ಆ ಶಾಸಕರನ್ನ ಮನೆಗೆ ಬಂದ್ರೆ ಚೆರಾವ್ ಮಾಡ್ಬೇಕು ಆ ಊರುಗಳಿಂದ ಅವ್ರು ಜರಾವ್ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜಯ ವೇ